ಹಲೋ ಸ್ನೇಹಿತರೆ, welcome back to Shubha channel. ಪ್ರತಿಯೊಬ್ಬರ ಮನೆಯಲ್ಲಿ ತುಳಸಿ ಗಿಡ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಾವು ಪೂಜೆ ಮಾಡೋ ಸಮಯದಲ್ಲಿ ತುಳಸಿ ಗಿಡದಲ್ಲಿ ಯಾರಿಗೂ ಹೇಳದೆ ಯಾವ ಒಂದು ವಸ್ತುವನ್ನು ಇಡಬೇಕು, ಹಾಗೆಯೇ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ದಿನ ಇಡಬೇಕು, ನಂತರ ಅದನ್ನು ಏನು ಮಾಡಬೇಕು, ಆ ವಸ್ತುವನ್ನು ನಾವು ತೊಗೊಂಡಿದ್ದಾದಮೇಲೆ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ಯಾವೆಲ್ಲ ಪ್ರಯೋಜನಗಳಾಗತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಗಿಡವಿರುವ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಇರಲ್ಲ. ಆದರೆ ನಾವು ಪೂಜೆ ಮಾಡೋ ಸಮಯದಲ್ಲಿ ಕೆಲವು ನಿಯಮಗಳನ್ನು ನಾವು ಫಾಲೋ ಮಾಡಬೇಕಾಗತ್ತೆ, ಕೆಲವು ಮಂತ್ರಗಳನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಇನ್ನು ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ವಿಶೇಷವಾದ ಸ್ಥಾನ ಕೂಡ ಇದೆ. ಇನ್ನು ತುಳಸಿಯನ್ನು ದೇವರಂತೆ ನಾವು ಪೂಜಿಸ್ತೀರಿ, ತುಳಸಿ ಕಟ್ಟೆಯನ್ನು ಪುಣ್ಯಕ್ಷೇತ್ರವೆಂದು ನಾವು ಪರಿಗಣಿಸ್ತೀರಿ. ಹಾಗಾಗಿ ಪ್ರತಿದಿನ ನಾವು ಮನೆಯಲ್ಲಿ ತುಳಸಿ ಗಿಡಕ್ಕೆ ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ಚೋದು, ಪೂಜೆ ಮಾಡೋದು ಎಲ್ಲ ಮಾಡ್ತಾನೆ ಇರ್ತೀರಿ. ಮನೆಯ ಮುಂದಿರುವ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿರುತ್ತೆ, ಮನೆಯಲ್ಲಿ ಅಷ್ಟೇ ಸಂತೋಷ ಸಮೃದ್ಧಿ ಅನ್ನೋದು ತುಂಬಿರುತ್ತೆ. ತುಳಸಿ ಗಿಡ ಒಣಗ್ತು ಅಂತಂದರೆ ಇದ್ದಕ್ಕಿದ್ದಂಗೆ ಒಂದೊಂದು ಮನೆಯಲ್ಲಿ ತುಳಸಿ ಗಿಡ ಒಣಗೋಗ್ಬಿಡುತ್ತೆ. ಅಂಥವ್ರ ಮನೆಯಲ್ಲಿ ಅಪಾಯ ಕಾದಿದೆ ಅಂತ, ಏನೋ ಒಂದು ಅನಾಹುತ ಆಗಿದೆ ಅಂತ, ಆಗ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇನ್ನು ತುಳಸಿ ಗಿಡ ಒಣಗಿದೆ ಅಂದರೆ ತಕ್ಷಣ ಅದನ್ನು ತೆಗೆದು ಹೊಸ ಗಿಡವನ್ನು ಹಾಕಬೇಕಾಗತ್ತೆ. ಇನ್ನು ತೆಗೆದಂಥ ಗಿಡನೂ ಅಷ್ಟೇ ಎಲ್ಲಂದಲ್ಲಿ ಬಿಸಾಕಕ್ಕೆ ಹೋಗ್ಬೇಡಿ. ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹರಿಯೋ ನೀರಿನಲ್ಲಿ ಹಾಕಬೇಕು. ಇಲ್ಲ ಅಂತಂದರೆ ಯಾವುದಾದ್ರು ದೊಡ್ಡ ಮರ ಇರುತ್ತಲ್ಲ, ಮರದ ಮರದಲ್ಲಿ ಅದನ್ನು ಸಿಕ್ಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕಸದಲ್ಲಿ ಹಾಕೋದು, ಅಲ್ಲಿ ಇಲ್ಲಿ ಬಿಸಾಕೋದು, ನಾವು ಎಷ್ಟೊಂದು ದಿನದಿಂದ ಪೂಜೆ ಮಾಡಿರ್ತೀರಿ. ಹಾಗಾಗಿ ಅಂತಹ ತುಳಸಿ ಗಿಡವನ್ನು ಎಲ್ಲಂದಲ್ಲಿ ಬಿಸಾಕೋದು ಈ ರೀತಿಯಾಗಿ ಮಾಡಬಾರ್ದು. ಶುಕ್ರವಾರ ನೀವು ಪೂಜೆ ಮಾಡ್ತೀರಲ್ಲ, ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಾದರೂ ಆಯಿತು, ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಾದರೂ ಆಯಿತು, ಯಾರಿಗೂ ಹೇಳದೆ ನೀವು ಒಂದು ತಾಮ್ರದ ಕಾಯಿನನ್ನು ತೊಗೊಂಬಂದು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ಎಲ್ಲ ಪೂಜಾ ಸ್ಟೋರ್ಗಳಲ್ಲೂ ಈ ತಾಮ್ರದ ಕಾಯಿನ್ ಸಿಗ್ತಾ ಇದೆ. ಹಾಗಾಗಿ ನೀವು ಆ ದಿನ ನೀವು ಅಂದರೆ ಶುಕ್ರವಾರ ಬೆಳಗ್ಗೆ ಆದರೂ ಆಯಿತು ಅಥವಾ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ನೀವು ತುಳಸಿ ಗಿಡಕ್ಕೆ ಮೊದಲು ನೀರಾಕಿ, ನಂತರ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ತುಳಸಿ ಗಿಡದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಇಲ್ಲ ಅಂತಂದರೆ ಎಣ್ಣೆ ದೀಪವನ್ನು ಹಚ್ಚಿದ್ರೂ ಪರವಾಗಿಲ್ಲ. ನಂತರ ನೀವು ಒಂದು ತಾಮ್ರದ ಕಾಯಿನನ್ನು ಕೈಯಲ್ಲಿಟ್ಕೊಂಡು ನಿಮಗೇನು ಕಷ್ಟ ಇದೆ ಆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಬಗೆಹರಿಸಪ್ಪ ಅಂತ ನೀವು ವಿಷ್ಣುವನ್ನು ಮಹಾಲಕ್ಷ್ಮಿಯನ್ನು ಕೇಳ್ಕೊಬೇಕಾಗತ್ತೆ. ನನ್ನ ಆರ್ಥಿಕ ಪರಿಸ್ಥಿತಿ ಅನ್ನೋದು ಸರಿಯಾಗ್ತಾ ಹೋಗಲಿ, ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಿ, ನಾನು ಏನೇ ಸಂಪಾದನೆ ಮಾಡಿದ್ರೂ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಲಿ ಅಂತ ನೀವು ನಿಮಗೇನು ಬೇಕೋ ಅದನ್ನು ಕೇಳಿಕೊಂಡು ನೀವು ಆ ಏನು ನೀರು ಹಾಕಿರ್ತೀರಲ್ಲ ಆ ಸಮಯದಲ್ಲಿ ಆ ನೀರಿನ ಅಂದರೆ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ನೀವು ಮಣ್ಣು ತೆಗೆದು, ತುಂಬ ಆಳಕ್ಕಿಡಕ್ಕೆ ಹೋಗಬೇಡಿ, ಸ್ವಲ್ಪ ಮಣ್ಣು ತೆಗೆದು ಈ ತಾಮ್ರದ ಕಾಯಿನನ್ನು ಅದರೊಳಗಡೆ ಇಟ್ಟು ಸ್ವಲ್ಪ ಮಣ್ಣು ಮುಚ್ಚಬೇಕಾಗತ್ತೆ.
ನಂತರ ನೀವು ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿ ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ಮೂರು ದಿನಗಳ ಕಾಲ ಅಲ್ಲೇ ಇರಬೇಕು. ಈಗ ಶುಕ್ರವಾರ ಪೂಜೆ ಮಾಡಿರ್ತೀರ, ಶುಕ್ರವಾರ ಬೆಳಗ್ಗೆ ಆದರೂ ಪರವಾಗಿಲ್ಲ, ಸಾಯಂಕಾಲ ಆದರೂ ಪರವಾಗಿಲ್ಲ, ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಅಲ್ಲೇ ಇರಲಿ. ಸೋಮವಾರದ ದಿನ ನೀವು ಬೆಳಗ್ಗೆ ಅಥವಾ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಮತ್ತು ಆ ಒಂದು ಏನು ಕಾಯಿನ್ ಇಟ್ಟಿರ್ತೀರಲ್ಲ, ತಾಮ್ರದ ಕಾಯಿನು, ಅದನ್ನು ತಗೊಳ್ಳೋ ಫಸ್ಟು ನೀರು ಹಾಕ್ಬಿಟ್ಟು ಆಮೇಲೆ ತೆಗಿಬೇಕಾಗತ್ತೆ. ತೆಗೆದು ನೀವು ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ, ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಿಮ್ಮ ಲಾಕರಲ್ಲಿ ಇಟ್ಕೊಬೇಕಾಗತ್ತೆ. ನೀವು ತೆಗೆಯೋ ಸಮಯದಲ್ಲೂ ಅಷ್ಟೇ, ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳೆಲ್ಲ ಬಗೆಹರಿಲಿ ಅಂತ ಹೇಳಿಕೊಂಡು ನೀವು ಅದನ್ನು ತೆಗೆದು ನಿಮ್ಮ ಲಾಕರಲ್ಲಿ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ನೀವು ಇದನ್ನು ಯಾವ್ಯಾವ ವಾರ ಮಾಡ್ಕೊಬೋದು ಅನ್ನೋದಾದರೆ ಶುಕ್ರವಾರನೂ ಮಾಡ್ಬೋದು, ಶನಿವಾರ ಮಾಡ್ಬೋದು, ಇನ್ನು ಗುರುವಾರನೂ ಮಾಡ್ಬೋದು, ಹಾಗೆಯೇ ಸೋಮವಾರ ಕೂಡ ಮಾಡ್ಕೊಬೋದು. ಇಷ್ಟು ವಾರಗಳಲ್ಲಿ ನಿಮ್ಗೆ ಯಾವ ವಾರ ಆಗುತ್ತೋ ಆ ವಾರ ನೀವು ಮಾಡ್ಕೊಬಹುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮನೆಯಲ್ಲಿ ಹಸಿರು ತುಳಸಿ ಗಿಡವು ಕುಟುಂಬದ ಶುದ್ಧತೆ ಮತ್ತು ಸಮೃದ್ಧಿಯ ಸಂಕೇತ ಕೂಡ ಆಗಿದೆ. ಇನ್ನು ತುಳಸಿ ಗಿಡಕ್ಕೆ ನಾವು ನೀರನ್ನು ಅರ್ಪಿಸುವಾಗ ಈ ವಿಶೇಷ ಮಂತ್ರವನ್ನು ಹೇಳಿದರೆ ಐಶ್ವರ್ಯವು ಸಾವಿರ ಪಟ್ಟು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ವಾಸಿಸುವವರ ರೋಗಗಳು, ದುಃಖಗಳು, ದೈಹಿಕ ಸಮಸ್ಯೆಗಳು ಇತ್ಯಾದಿಗಳನ್ನು ದೂರ ಮಾಡುತ್ತೆ ಈ ತುಳಸಿ ಮಂತ್ರ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಅರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಅರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ ಅಂತ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಪ್ರತಿನಿತ್ಯ ನಾವು ಮನೆಯಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ನಾವು ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾ ಇರ್ತೀರಿ. ಹಾಗಾಗಿ ಅಟ್ಲೀಸ್ಟ್ ನಾವು ಬೆಳಗ್ಗೆ ನಾವು ಏನೋ ಕೆಲಸದ ಅರ್ಜೆಂಟ್ ಇರುತ್ತೆ, ಪೂಜೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಕೂಡ ನೀವು ಸಾಯಂಕಾಲ ಪೂಜೆ ಮಾಡಿ ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಪ್ರತಿದಿನ ನೀವು ದೀಪವನ್ನು ಹಚ್ಚಿ ಪೂಜೆ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ದೊರಕುತ್ತೆ. ತುಳಸಿ ಗಿಡದಲ್ಲಿ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ಹಾಗಾಗಿ ವಿಷ್ಣುವಿನ ಜೊತೆ ಮಹಾಲಕ್ಷ್ಮಿ ಇರೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ತಾಮ್ರದ ಕಾಯಿನ ನೀವು ತುಳಸಿ ಗಿಡದಲ್ಲಿ ಇಡೋದನ್ನು ಕೂಡ ಯಾರೂ ನೋಡಬಾರ್ದು, ಹಾಗೆಯೇ ನೀವು ತಗೊಳ್ಳೋದನ್ನು ಕೂಡ ಯಾರಿಗೂ ಹೇಳ್ಬಾರ್ದು. ಆ ರೀತಿಯಾಗಿ ನೀವು ಅದನ್ನು ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಮನೆ ಒಳಗಡೆ ಬರ್ಮಾಡ್ಕೊಳ್ಳೋದು. ಹಾಗಾಗಿ ನಿಮ್ಮ ವ್ಯಾಪಾರ ಸ್ಥಳ ಇತ್ತು ಅಂದರೆ ವ್ಯಾಪಾರ ಸ್ಥಳದಲ್ಲೂ ಕೂಡ ನೀವು ತೊಗೊಂಡೋಗಿ ಈ ತಾಮ್ರದ ಕಾಯಿನನ್ನು ತುಳಸಿ ಗಿಡದಲ್ಲಿ ಇಟ್ಟು ಮೂರು ದಿನ ಆದಮೇಲೆ ನೀವು ನಾಲ್ಕನೇ ದಿನ ತೊಗೊಂಡೋಗಿ ವ್ಯಾಪಾರ ಸ್ಥಳದಲ್ಲೂ ಇಟ್ಟರೂ ಕೂಡ ವ್ಯಾಪಾರ ಕೂಡ ಚೆನ್ನಾಗಿ ಆಗ್ತಾ ಇರುತ್ತೆ. ತುಳಸಿ ಗಿಡದ ಹತ್ರನೂ ಅಷ್ಟೇ ಯಾವಾಗಲೂ ಕ್ಲೀನಾಗಿ ನೀಟಾಗಿ ಇಟ್ಕೊಂಡ್ಬಿಟ್ಟಿರಬೇಕು. ಯಾವುದೇ ಹರಿದ ಬಟ್ಟೆಗಳನ್ನಾಗಲಿ, ಚಪ್ಪಲಿಗಳನ್ನಾಗಲಿ ಅಥವಾ ತುಳಸಿ ಗಿಡದ ಹತ್ರ ಗಲೀಜಾಗಿ ಇಟ್ಕೊಬಾರ್ದು. ಯಾವಾಗಲೂ ಪ್ರತಿನಿತ್ಯ ನೀವು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಪೂಜೆ ಮಾಡಿ ನೀವು ತುಳಸಿ ಗಿಡದ ಮುಂದೆ ಪ್ರತಿದಿನವೂ ರಂಗೋಲಿಯನ್ನು ಹಾಕಿರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಕಷ್ಟಗಳು ಅತಿ ಶೀಘ್ರವಾಗಿ ಪರಿಹಾರ ಆಗುತ್ತೆ. ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ, ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ, ಮಹಾಲಕ್ಷ್ಮಿಯನ್ನು ಎಲ್ಲರೂ ಬರಮಾಡ್ಕೊಳ್ಳಿ. ಮನೆ ಒಳಗಡೆ ಅಮ್ಮನನ್ನು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಯೂರಲಿ ಅಂತ ನಾನು ಕೂಡ ಅಮ್ಮನನ್ನು ಬೇಡ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.